ಕುಡುಕಂತ ನನ್ನ ಕರಿಬ್ಯಾಡ ಗೆಳತಿ, ಏ ಕುಡುಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ ನಿಮ್ಮ ನಾನು ಕುಡಿತಾನ, ಬರೆ ಕುಡುಕರದ ನಿಮ್ಮ ಮನೆತಾನ, ಬರೆ ಕುಡುಕುರುದ ನಿಮ್ಮ ಮನೆತಾನ.
ಏನ್ ಡೂಪ್ಲಿಕೇಟ್ ಹೊಂಟತ್ರಿ ಜೀವನ ಅಂತನ. ಅವನವ್ನು ಐವತ್ತು ರೂಪಾಯಿ ಕೊಟ್ಟು ನೈಟಿ ತಗೊಂಡ್ರು ಅದ್ರಾಗ ನೀರು ಹಾಕಿ ಕೊಡು ಮಕ್ಳದಾರ. ಇವನು ಲೇ ಅವ್ರ ಇವ್ರ ಕೈಕಾಲು ಬಿದ್ದು ಐವತ್ತು ರೂಪಾಯಿ ಇಸ್ಕೊಂಡು ನೈಟ್ ಕುಡಿಯಾಕ ಬಂದ್ರೆ ನಿಮ್ಮವ್ರು ಅದ್ರ ತುಂಬ ನೀರು ಹಾಕಿ ಕೊಡ್ತೀರ. ಮುಂದಿನ ಜನ್ಮದಾಗ ಗಟ್ರದಾಗ ಹೇಸಿಗೆ ತುನ್ನ ಹಂದ್ಯಾಗ ಹುಟ್ರಿ ನಿಮ್ಮ.
ಎಲ ಬಡ್ಡಿ ಮಗನೇ.
ಅವಂಗ ನಿನಗೆ ಏನಾರ ರಿಲೇಷನ್ ಆಗ್ಬೇಕನ್ನ ಕೈ ತಕೊಂಡ್ ಗಂಟ ಬಿದ್ದಿರು ಎಲ್ಲಿಗತ್ತಿರಿ ನನ್ನ ಜೀವನ. ಎಷ್ಟು ಆರಾಮಿದ್ದೆ. ನಮ್ಮಪ್ಪ ಎಂತವ, ನಮ್ಮ ತಾತ ಮುತ್ತತ್ರಿ ಅಂತಾರು. ಕೋಟಿ ಗಂಟ್ಲೆ ಕೋಟಿ ಗಂಟ್ಲೆ ಆಸ್ತಿ ಐತ್ರಿ ನಮ್ದು. ಒಂದೊಂದು ಟೈಮ್ದಾಗ ತಲೆಮಿಂಗ್ ಇರ್ಲಾರ್ದ ನಿದ್ದೆ ಎತ್ತಲಿಲ್ಲ ಅಂದ್ರೆ ರೊಕ್ಕದ ಕಂತಿ ಇಟ್ಕೊಂಡ್ ಮಕ್ಕೋತಿದ್ ನಮ್ಮಪ್ಪ. ಆದ್ರೆ ಏನ್ ಮಾಡೋದು, ಯಾವಾಗ ಚಟ ಸುಮಾರು ಕಲ್ತೋ ಗೊತ್ತಿಲ್ಲ. ಎಲ್ಲ ಗೊಂಚಲ್ ಮುತ್ಯದವ್ರಿಗೆ ಬೇಡ್ಕೊಂಡ್ ಬೇಡ್ಕೊಂಡ್ ಹತ್ತತ್ತು ಎಕರೆ ಹತ್ತತ್ತು ಎಕರೆ ಹತ್ತತ್ತು ಎಕರೆ ಅವ ಎತ್ತೆತ್ ಕೊಟ್ಟ. ಇವರು ಹ್ಞೂ ತಗೊಂಡ್ ಗಪ್ ಮಾಡಿದ್ರು.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ನಾ ಅಲ್ಲ ನಮ್ಮಪ್ಪವ ಅಂದಲ್ಲಿ ನನ್ನ ಭಿಕ್ಷೆ ಬಿಡಕ್ಕೆ ಹಚ್ಚನ್ ಮಗವ. ಇತ್ತಾಗ ಚಿಂತೆ ಮಾಡ್ಲಿ, ಇತ್ತಾಗ ಈ ವಯಸ್ಸಾದ್ರೂ ಮದುವೆ ಆಗಲ್ದನ್ನೋ ಚಿಂತೆ ಮಾಡ್ಲಿ, ಯಾವ ಚಿಂತೆ ಮಾಡ್ಲಿ ಅನ್ನೋದು ಗೊತ್ತಾಗಲ್ದಾಗೈತಿ. ಇವ್ನವ್ನು ಇನ್ನಷ್ಟು ದಿವ್ಸಕ್ಕೆ ನಮ್ಮ ಸಿದ್ಗ್ಯಾಗ ತುರುಕ್ತಾರ, ಈ ವಯಸ್ಸಾದ್ರೂ ನಮ್ಮದು ಮದುವೆ ಆಗೋಲ್ದು. ಹಂಗಕ್ಕವ್ರಿ ಮದುವೆ. ಆ ಕಂಡು ಕಂಡು ಹುಡುಗಿಯರೆಲ್ಲ ಹೆಣ್ಣು ನೋಡಕ್ ಹೋದ್ರೆ ಬರೀ ನೌಕರಿ ಐತೇನೋ, ಆಸ್ತಿ ಐತೇನೋ, ಅದು ಐತೇನೋ, ಇದು ಐತೇನೋ, ಹನ್ನೆರಡು ಕೇಳಕತ್ರ ನೌಕರಿ ಹ್ಮ್ ಮದುವೆ ಹೆಂಗಾಕವು? ಇವ್ನವ್ನು ಇವ್ರು ನೌಕರಿ ಜೋಡಿ ಬಾಳೆ ಮಾಡ್ತಾರ, ರಾಮ್ ಜೋಡಿ ಬಾಳೆ ಮಾಡ್ತಾರ, ಒಂದು ತಿಳಿವಲ್ದಪ್ಪ ಯಪ್ಪ ನಮಗ. ಅಲ್ಲ ಇವ್ರ ಕಂಡೀಷನ್ ಅಪ್ಲೈ ಮತ್ತೆ ಇವ್ರು ಗ ಅವ್ವ ಅಪ್ಪ ಸತ್ತಿರ್ಬೇಕಂತ ನಿಗ್ರ ಕೊಡಾಕ ಅವ್ರು ಯಾರು ಇರಬಾರ್ದಂತ, ಮತ್ತು ಮನ್ಯಾಗ ಹೆಣ್ಣು ಮಕ್ಳು ಇರಬಾರ್ದಂತ ಇವ್ರಿಗೆ ನಿಗ್ರ ಕೊಡಾಕ. ಇವ್ರನ್ನ ಮದುವೆ ಆಗ್ಬೇಕಂದ್ರೆ ಮನೇಶ್ ಮಂದಿನ ಸುಡ್ಗಾಡ್ದ ತುರಿಕೆ ಬರ್ಬೇಕು ನಾವು. ಹೋಗ ಇವ್ನು ಅವ್ನು ಹೆಂಗಿದ್ರು ಸಾದ್ರ ಮಾವನ ಮಗಳದಳ, ಆಕಿನಾರ ಮದುವೆ ಆಗ್ಬೇಕಂದ್ರೆ ಆಕೆ ಕುಡಿದು ಬಿಡಂತಾಳ. ನನಗೆ ಇತ್ತಾಗ ಆಕಿನೂ ಬಿಡೋಕ್ಕಾಗಲ್ದು, ಇತ್ತಾಗ ಕುಡಿದು ಬಿಡೋಕ್ಕಾಗಲ್ದು. ನನಗೆ ಯಾವ ಚಿಂತೆ ಮಾಡ್ಲಿ ಅನ್ನೋದು ನನಗೆ ಹತ್ತಿ ಬಿಟ್ಟತ್ರಿ. ಚಿಂತೆ ಮಾಡ್ಬೇಕು ನಾನ, ಯಾವ್ದನ್ ಚಿಂತೆ ಮಾಡ್ಲಿ? ಏನ್ ದೇಶದ ಬಗ್ಗೆ ಚಿಂತೆ ಮಾಡ್ಲ, ಏನ್ ನನ್ನ ಜೀವನದ ಬಗ್ಗೆ ಚಿಂತೆ ಮಾಡ್ಲ? ನಂದು ಹೆಂಗಾರ ಹಾಳಾಗೋಗ್ಲಿ, ದೇಶದ ಚಿಂತೆ ಐತೈತ್ರಿ ನನಗ. ಯಾಕಂದ್ರ ಗಾಂಧೀಜಿ ಅವರು ಸತ್ತಾದ್ರು, ಅಬ್ದುಲ್ ಕಲಾಂ ಅವರು ಸತ್ತಾದ್ರು, ನನಗೂ ಅವಾಗ ಅವಾಗ ಜ್ವರ ಬರಕತ್ತಾವ. ನಾನು ಆದ್ರೆ ನಿಮ್ಗಳ ಪರಿಸ್ಥಿತಿ ಹಂಗ ಚಿಂತೆ ಐತಂತಂದ್ರ, ಇವ್ನವ್ನು ಇದು ಬತ್ತಲ್ಲ ಲೈಲ್ಯಾಂಡ್ ಗಾಡಿ, ಇವ್ನವ್ನು ಇವತ್ತು ಏನ್ ಮಾಡ್ತಾಳು ಏನಿಲ್ಲ ದಿಕ್ಕು ದಿವ ಹಂಗ್ ಬರ್ತಾಳ ಅವನು. ಈಗ ಹತ್ತಿ ಚಿಲ್ಲಿ ಪ್ಲಾಟ್ ಮ್ಯಾಗ ನವಿಲ್ ಜಿಕ್ಕೋತ ಬಂದಂಗ ಬರ್ತಾ ಬಳೆ ಬಳೆ
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾಕಿ ನೀ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಮಾಡಿದ ಮರತಾಳ ಹೊಳ್ಳಿ ಹಬ್ಬಕ್ಕ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಮೊರಂಕ ಬಂದಾಳ, ಹೊಟ್ಟಿ ಉರಸತಾಳ ಬಗಲಗ ಕೂಸೊಂದ ತಂದಾಳ, ಹೊಟ್ಟಿ ಉರಸತಾಳ ಬಗಲಗ ಕೂಸೊಂದ ತಂದಾಳ.
ಹಿಂದಿಂದ ಬರಬ್ಯಾಡ ಧಾರವಾಡ
ಅವನವನ್ ನಿಶ್ ನಿಶಾ ಆತಂದ್ರ ನಾನ ಮನೆಗೆ ಹೋಗೋದು ನನಗ ಖಬರ್ ಇರಂಗಿಲ್ಲ.
ಯವ್ವಾ ನನ್ನ ಹಣಿ ಬಾರ ಎಷ್ಟು ಚಂದ ಇದ್ದನ್ರಿ
ಈಕಿ ಬೆನ್ ಯಾವಾಗ ಹತ್ತಿರ್ಬೇಕು, ಈಕಿ ಹಂಗೆ ಎಬ್ಸನ ಹಿಂದಿಂದ
ಅಲ್ಲ. ನನ್ನ ಸೋದರ ಮಾವನ ಹುಡುಕ್ಯಾಡಿ ಹುಡುಕ್ಯಾಡಿ ನಾನನ್ ಏ ಕುಡ್ಕ ಹಳೆ ಕುಡ್ಕ, ನೀನು ಕುಡಿದು ಬಿಡಾವದಿಯೋ ಅಥವಾ ನನ್ನ ಬಿಡಾವದಿಯೋ?
ಹತ್ತಿ ಈ ಎರಡು ಬಿಡಂಗಿಲ್ಲ. ಕುಡಿಯನ ಬಿಡ್ತನ, ಕುಡಿಯನ ಬಿಡ್ತನ. ಯಾರು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನಮ್ಮಪ್ಪ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ, ತಂಗಿ ನಿನ್ನ ಸಹೋದರ ಮಾವ ಬ್ಯಾಡ, ಮಗ್ಗಲ ಮನೆ ನಾವು ಯಾವ ಯಾಕಿರೋಲಕ್ಕ ಚಂದ ನಾನು ನಿನಗೆ ಮದುವೆ ಮಾಡ್ತೀನಿ ಅಂತ ಹೇಳಿ.
ಏನು ಅಲ್ಲೇ ಪೇಲಾಗೈತದು.
ಆದ್ರ ನಮ್ಮವ್ ಏನ್ ಮಾಡ್ಯಾಳ, ಬ್ಯಾಡ ತಂಗಿ ಮುದ್ದಾದ ನಮ್ಮ ತಮ್ಮದಾನ, ನಮ್ಮ ತಮ್ಮ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ ಅಂತ ಆಸೆ ಇಟ್ಕೊಂತ ಅವ್ರ ಮನೆ ಬೆಳೆಸ್ಬೇಕಂತ ಆಕಿ ಕುಂತಳು. ನೀ ನೋಡಿದ್ರ ಕುಡಿತೀನಿ ಕುಡಿತೀನಿ ಅಂತ ಒಂದು ಸವಣ ಸಾಯಕತ್ತೀಯೋ. ನಾನು ಅಡ್ಡ ಹೋದ ಹೋದ್ರ ಸಾಕ, ನನ್ನ ಲವರು ಕುಡಿಕೊಂಡ್ ಕಟ್ಕೊಂಡು ನೀ ಏನ್ ಮಾಡಾಕಿದೀಯ, ನನ್ನ ಜೊತೆ ಬಾರ ಅಂತಿರ್ತಾನ. ನಿನ್ನ ತಗೊಂಡ್ ನಾನು ಏನ್ ಮಾಡ್ಲಿ ಓ ಮಾವ?
ಹೇ ಕೂಲ್ ಡೌನ್, ಕೂಲ್ ಡೌನ್, ನೀರು ಕುಡಿ, ನೀರು ಕುಡಿ ಅಮ್ಮ. ನೀ ಕುಡುಕಾದ್ರೆ ಏನು, ನಾನು ಕೆಡಕನಲ್ಲ. ನೀ ಕುಡುಕನೇ ಇರ್ಬೋದು, ನೀ ಏನ್ ಮಾಡ್ಬೇಕಾಗಿಲ್ಲ. ಕುಡುಕಿದ್ರು ನಾನು ನಿಷೇಧಾಗಿದ್ರು ನಾನು ಮಾಡ್ತೇನವಿ.
ಏನು ಯಾವಾಗ ಮಾಮ ಕೈ ಮುಗ್ತೀನಿ ಬಿಡು.
ಬಳೆ ನಾನು ಮಾಡ್ತೇನೆ, ವಿಚಾರ ಮಾಡಬೇಡ ಅವೇ. ಯಾಕೆ ನಾನು ಕುಡುಕನಾದ್ರೆ ಏನಾಯ್ತು, ನಿನಗೇನು ಕೆಡಕ್ ಮಾಡ್ತನವಿ? ಕುಡುಕರ ಮದುವೆ ಆದ್ರೆ ಸಾಕಷ್ಟು ಲಾಭಗಳದಾವ, ಗೊತ್ತದ ನಿನಗ?
ಛೀ ಹೊಲಸ್ ಎಲ್ಲಿ ಎಲ್ಲಿ ಕುಡ್ ಕುಡ್ದ ಗಟ್ರ ದಂಡಿಗೆ ಬಿದ್ದಿರ್ತೀರಿ ನೀವು.
ಕುಡುಕ್
ಹೋಗಿ ಹೋಗಿ ನಿನ್ನಂತ ನಾ ಮದುವೆ ಆಗ್ಬೇಕಾ?
ನಾವು ಗಟ್ರದಂಡಿ ಯಾಕೆ ಮಕ್ಕೊಂದಿರ್ತೀವಿ ನಾವು?
ಯಾಕೆ ಮುಡ್ಕೊಂಡಿರ್ತೀರಿ?
ಯಾಕೆ ಮಕ್ಕೊಂದಿರ್ತೀವಿ?
ಯಾಕೆ ಮುಡ್ಕೊಂಡಿರ್ತೀರಿ?
ಸನ್ನಿ ಲಿಯೋನ್ ನೆಕ್ಸ್ಟ್ ಪಿಕ್ಚರ್ ಯಾವ್ದು ಮಾಡ್ತಾಳಂತ ವಿಚಾರ ಮಾಡಕ್ ಮಕ್ಕೊಂದಿರ್ತೀವಿ ನಾವು. ಅವ್ರು ನಿಮ್ಗೆ ಫೆಬ್ರವರಿ ನಾಲೆಜ ಇಲ್ಲ ನಿಮ್ಮ ಅವ್ರು ನಿಮ್ಗೆ. ಲೇ ಕುಡುಕರ ಮದುವೆ ಆದ್ರೆ ಕಂಡಪಟ್ಟಿ ಲಾಭ ಅದಾವಮ್ಮ.
ಏನದವಪ್ಪ?
ಕುಡುಕರ ಮನೆ ತುಡಗಾಗಂಗಿಲ್ಲ.
ಆ
ಯಾಕಂದ್ರೆ ಮನ್ಯಾಗ ಇದ್ದದ್ದು ಸಾಮಾನು ಒಟ್ಟು ತಗೊಂಡೋಗಿ ಮಾರಿರ್ತೀವಿ, ಇನ್ನೇನು ತುಡುಗಾಕತ್ತಾವ?
ಸಾಮಾನ ಮಾರ್ತಿ ಅಂದ ಬಳಕ ನಾನೇನ ಕಟ್ಕೊಂಡಂದ್ರ ನನಗೆ ಯಾವಾಗನಾರ ಮಾರಿದೆ ಅಂದ್ರೆ ನಾನು ಏನ್ ಮಾಡ್ಲಿ?
ನಾ ಎಲ್ಲ ಮಾರ್ ತುಂಬ ಬೇಕಲ್ಲ.
ನಾ ಮುನ್ನೂರು ರೂಪಾಯಿ ಕೇಳಿದ್ರೆ ಅವ್ರು ದೀಡ್ನೂರಕ್ಕೆ ಬಿಡ್ತಾರೆ. ನಾ ಕೊಟ್ಟನ ಮಗ ನಿನಗೊಂದು ರೇಟ್ ಫಿಕ್ಸ್ ಆದಾಗ ಕೊಡವನ, ಇರ್ಲಿಲ್ಲ ಅಂದ್ರೆ ಲಾಸ್ಟಿಗೆ ಇವ್ನು ಸೇಲ್ ಇಟ್ಬಿಡ್ತಾನ, ದೀಡ್ನೂರು ರೂಪಾಯಿ ಕ್ಯಾಟ್ ದೀಡ್ನೂರು ರೂಪಾಯಿ ಕ್ಯಾಟ್ ಅಂತೇಳಿ. ಅದು ಹೋಲ್ಬಿಡು. ಮತ್ತೆ ಇನ್ನೊಂದು ಹೇಳಿ, ಕುಡುಕ್ರ ಏನಾರು ದಾರಿ ಹಿಡ್ದು ಹೊಂಟ್ರೆ ನಾಯಿ ಕಡಿಯಂಗಿಲ್ಲ.
ಏನು? ಹ್ಮ್
ನಾಯಿ ಕಡಿಯಂಗಿಲ್ಲ. ಯಾಕೆ ಕಡಿಯಂಗಿಲ್ಲ ಹೇಳು?
ಯಾಕೆ ಕಡೆಂಗಿಲ್ಲ?
ನಾವು ಅವ್ರನ್ನ ಕಡ್ದು ಗಿಡ್ದು ತಾವ ಮೂರು ಮೂರು ಕಿಲೋಮೀಟರ್ ಓಡಾಡಿ ಹೋಗಿರ್ತಾವೆ. ನಾ ಯಾಕೆ ನಮ್ಮನ್ನ ಕಡಿತಾವ ಹೇಳು? ನಾ ಕುಡ್ಕಣೆ ಇರ್ಬೋದು, ಕೆಡಕನಲ್ಲ. ಒಮ್ಮೆ ಮನಸ್ಸು ಮಾಡಿ ಮದುವೆ ಆಗಿ ನೋಡ್ಸಿನ ನೀವು ಕುಡ್ದು ಬಿಡ್ತನಂತ, ಎಲ್ಲ ಬಿಡ್ತನಂತ, ಅದೆಲ್ಲ ನಿಮ್ಮ ಕೈಯಾಗಿರ್ತದಪ್ಪ. ಬಾಳೆ ಮಾಡೋರ್ ಕೈಯಾಗ, ನಮ್ಮ ಕೈಯಾಗ ಏನೂ ಇರಂಗಿಲ್ಲ ಅದು.
ಚೀ, ಯಾರ ಕೈಯಾಗಿರ್ತೈತೋ?
ನಾವು ಕುಡ್ದ ಬರಲಿ, ಹಂಗ ಬರಲಿ, ಜೂಜಾಡ ಬರಲಿ, ಮನಿ ಮಠ ಮಾಡೇ ಬರಲಿ, ಬಾಗಲ್ದ ಬಂದಿಲ್ಲ, ಅಯ್ಯಪ್ಪ ಬಂದೆ ಬಾ ರಾಜ, ಏನು ಹಾಲು ಕುಡಿತೇವೋ, ಏನು ಊಟನ ಮಾಡ್ತೇವೋ, ಏನು ಒಂದಿಟ್ಟು ಇರ್ಲಿಕ್ಕೆ ತನಗೆ ಸರ್ಬತ್ ಮಾಡ್ಕೊಡ್ಲೆ, ಎದೆ ಉರಿ ಕಡಿಮೆ ಆಗತ್ತಾ ಅಂತೇಳಿ ತಲೆ ತೆಕ್ಕಿದ್ರಿ ಅಂದ್ರೆ ನಿಮ್ಮವ್ರು ನಾಳೆ ಇವತ್ತೊಂದು ಕ್ವಾರ್ಟರ್ ಕುಡಿಯಾರ, ನಾಳೆಗೆ ನೈಟಿ ಕುಡಿತೀವಿ, ಮರುದಿವ್ಸ ತರ್ಟಿ ಕುಡಿತೀವಿ, ಆಮ್ದು ಎಲ್ಲ ಬಿಟ್ಟು ಬಿಡ್ತೀವಿ.
ಹಾ
ಆದ್ರೆ ನೀವು ಹೆಂಗೆ ಮಾಡ್ತೀರಿ? ಅಯ್ಯ ಬಟ್ ನೋಡಿದ ಗ್ಯಾಸ್ ಬಾಯ್ ಎಲ್ಲಿ ಹೆಟ್ ಬಂದತ್ತೇನು, ಯಾರು ಹೆಟ್ ಬಂದತ್ತೇನು ಇರ್ತಾರಲ್ಲ ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾರ.
ಹಂಗ ಮಾಡಂಗಿಲ್ ತಗೋ ಮಾಮ.
ಆ
ಹಾಲು ಕುಡ್ದ ನಿದ್ದೆ ಮಾಡ್ತೀವೋ ಏನು ಮುಣ್ಕೊಂದಿಂದ ಆಮ್ಯಾಗ ಕುಡಿತೀವೋ ಅಂತ ಕೇಳ್ಯಾ?
ನಾನು ಹ್ಞೂ ನೀ ಹಿಂಗೆ ಕೇಳು, ನಾ ಹೇಳ್ತೀನಿ.
ಏನಂತ?
ಇಲ್ಲವಿ ನಾ ಮಕ್ಕೊಂದು ಹಾಲು ಕುಡಿತೀನಿ ಅಂತೇಳಿ. ಮತ್ತೆ ಎದ್ದು ಹಾಲು ಕುಡ್ದು ನನಗೆ ತ್ರಾಸ ಆಕತಿ.
ಊರ್ ಮೀನ್ರಿ.
ಅದಕ್ಕೆ ಹಾಲು ಕುಡ್ಕೋತ ಮಕ್ಕೊಂಡೆ ಅಂದ್ರೆ ನೀವು ಒಂದು ನಿಪ್ಪಲ್ ಬಾಟ್ಲ್ಯಾಗ ಒಂದು ಚಲೋ ಒಂದು ಲೀಟ್ರ್ ಎಮ್ಮೆ ಹಾಲು ಹಾಕಿ ಕಾಸಿ ಅದ್ರ ಬೆಲ್ಲ ಹಾಕಿ ಕೊಟ್ಟು ಬಿಡು, ಕುಡ್ಕೋತ ಮಕ್ಕೊಂಡೆ ಅಂದ್ರೆ ನಿಶೆನೆ ಇಳಿದು ಬಿಡ್ತೈತೆ ಅವನು ನಿಷ್ಟಕ್ಕೆ ಮುಗೀತಲ್ಲ. ಈಗ ಏನವಿ ನಿಮ್ಮಪ್ಪ ಏನಾರ ಅಂತ ನಾವು ನಾವು ನಾವ
ನೋಡು, ನಮ್ಮ ಅಪ್ಪ ಹೂವಾರ ಅನ್ಲಿ, ನಮ್ಮ ಹೂ ಅನ್ನಾರ ಅನ್ಲಿ, ನೀ ಯಾವಾಗ ಕುಡಿದು ಬಿಡ್ತೀನಿ ಸೊಸೆ ಬಾ ಅಂತ ಹೇಳಿ ಯಾವಾಗ ನೀನ್ ತಾಳಿ ಕಟ್ಟಕ್ ಒಪ್ಕೊಂತಿಯಲ್ಲ, ಅವಾಗ ಮಾತ್ರ ಬಂದು ತಾಳಿ ಕಟ್ಟಿಸ್ಕೊತೀನಿ ಮಾವ. ಅಲ್ಲಿವರೆಗೆ ನಾನು ನಿನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳಂಗಿಲ್ಲ.
ಆಯ್ತು, ಇನ್ಮೇಲೆ ವಾರದಾಗ ಏಳು ದಿನ ಕುಡಿತು ನಾವು. ನೀ ಮದುವೆ ಅಕ್ಕನಂದ್ರ it is impossible you know.
ಇವ್
ಇನ್ನು ಏಳು ದಿನ ಕುಡಿತೀನಿ ವಾರದಾಗ, ಮು ಒಟ್ಟ ಒಂದು ದಿನ ನಾ ಮುಟ್ಟಿದೆ ಅಂದ್ರೆ ನಾ ಅದನ್ನ ಮುಟ್ಟಿದಂಗ ಆತೇನೆ.
ಏ ಏನು
ಯಾರಿಗೂ ಗೊತ್ತು, ಯಾವುದೋ ಒಂದು ಮುಟ್ಟಿದಂಗ. ವಾರದಾಗ ಏಳು ದಿನ ಕುಡಿತೀನಿ ಅಂತ ಹೇಳಿನಲ್ಲ. ಕುಡುಕನೇ ಆದ್ರೆ ಏನು ಎಲ್ಲರೂ ಹೇಳ್ಯಾರಪ್ಪ, ಮುಂದಿನ ಮುನ್ಸಿಪಾಲ್ಟಿ ಮುಖ್ಯಮಂತ್ರಿ ನಾನ ಅಂತ.
ಏನಂತ? ಯಾ ಪಾಸ್ಟಿ?
ಮುನ್ಸಿಪಾಲ್ಟಿ ಮುಖ್ಯಮಂತ್ರಿ ನಾನ ಅಂತ.
ನಿನ್ನ ಬಾಯ ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕ್ಲಿ, ಅದಗ ಕುಡ್ಕರ್ದ ಈ ನಮೂನಿ ನೋಡ ಅಂತ ಹೇಳಾಕತ್ತೀನಿ.
ಯಾಕ ಮುನ್ಸಿಪಾಲ್ಟಿ ಮುಖ್ಯಮಂತ್ರಿ ಇರಬಾರ್ದತ್ತಾರ ಅನ್ನ ಯಾರ? ಈಗ ಹೊಸ ಖಾತೆ ಪ್ರಾರಂಭ ಮಾಡ್ಯಾರಂತ, ಮತ್ತ ಒಂದ್ ಗಾಡಿನೂ ಕೊಡ್ತಾರಂತವಿ.
ಹಾ, ಗಾದಿಯ ಗಾ
ಗಾಡಿ ನಿಮ್ಮವನ್ ಗಾದಿ ಕೊಟ್ಟ ಅಲ್ಲಿ ನಿಂತು ಒಯ್ಕೊಲ್ಲ ಗಾದ್ಯಾಗ. ಇನ್ನು ಮದುವಿಲ್ಲ ಮುಂಜಿಲ್ಲ, ಗಾದಿ ತಗೊಂಡು ಏನ್ ಮಾಡ್ಲಿ ನಾನು? ಗಾಡಿ ಕೊಡ್ತಾರಂತ ನನಗೆ ಮ್ಯಾಗ ಒಂದು ಕೆಂಪು ಗುಟ್ಟದ ಗಾಡಿ ಕೊಡ್ತಾರಂತ. ದಾರಿ ಹಿಡ್ದ ಹೊಂಟ್ರೆ ಇದ ಪಿಂಡ್ರಿ ಮಗ ಹೊಂಟನಂತ ಮಂದಿಗೆ ಗೊತ್ತಾಗ್ಬೇಕು.
ಹ್ಮ್ ಒಬ್ಬ ಒಬ್ಬ ಒಬ್ಬ
ವಾಯ್ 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 ಅಂದ್ರ ಅದ್ರ ಹವಾನ ಬೇರೆ. ನಿಮ್ಮವನ್ ಅದ್ರ ಹಿಂದೊಂದು ಆಕ್ಸಿಜನ್ ಬಾಟ್ಲಿ ಇಟ್ಟು ನಿನ್ ಮನಗಿಸ್ಬಿಡ್ತದ, ಸಲ ನೆಚ್ಕೊಂಡ್ ಮಕ್ಕೊಂಬಿಡ್ನಿ ಅಲ್ಲೇ. ಮ್ಯಾಗ ಕೆಳಕ ಹೋಗ್ಬೇಡ, ಹದಿನೈದು ದಿವಸ ಆರಾಮದಿಂದ ಬಾ.
ಹೋಗ, ಆಗಂಗಿಲ್ಲ, ಹೋಗ್ ಸುಮ್ಮಟ್ಟ ಹೋಗ.
ಆಗೋದಿಲ್ಲ
ಮಾಮ, ನಾನು ನೂರೆಂಟು ಕೆಲಸದಾವ್, ನಾನು ನಿನ್ ಜೊತೆ ಮಾತಾಡಕ್ ಆಗಂಗಿಲ್ಲ.
ಈಗ.
ಕುಡಿದು ಬಿಟ್ರೆ ನನ್ನ ಮದುವೆ ಕೆಲ್ಲ ನೀನು.
ಹ್ಞೂ ಮಾಮ, ನೀ ಕುಡಿದ್ ಬಿಡು.
ಆಯ್ತು ತಗೋ, ಯಾರ್ಯಾರೋ ಏನೇನೋ ಬಿಟ್ಟರತ್ತ, ನಿನಗೋಸ್ಕರ ನಾ ಇದು ಬಿಡಂಗಿಲ್ಲ ಅಂತಾನೆ. ತಡೆ ದಿವ್ಸ ತಡೀವಿ ಬಿಡು, ಹಂಗಾದ್ರೆ ಅದನ್ನ ಬಿಡ್ತನು. ಅದು ನನಗೆ ತ್ರಾಸ ಆಗಕತ್ತಂದ್ರೆ ನಿನ್ನರ ಬಿಡ್ತನು.
ಎದನ್
ಎರಡರೊಳಗೆ ಒಂದು ತ್ಯಾಗ ಮಾಡಬೇಕು. ಯಾಕಂದ್ರ ಗಂಡಸರ ಜೀವನ ನಂಗದಾವ. ಯಾವಾಗಿದ್ರು ಗಂಡಸರು ತ್ಯಾಗ ಜೀವಿ ಅದಾರ ಅಂದಲ್ಲೇ. ಹ್ಮ್ ಸರ್ಕಾರದವರು ಶಾನ್ಯರಾಗಿ ನಿಮ್ಗೆ ಮುಂದೆ ಕೊಟ್ಟಿರ್ತಾರ, ನಮಗೆ ಹಿಂದೆ ಕೊಟ್ಟಿರ್ತಾರ.
ಏನ್ ಮಾವ?
K S R T C ಬಸ್ನ್ಯಾಗ seat. ಹ್ಮ್ ಈ ಈ ಅವೇ ಆ, ಸ್ವಲ್ಪ ಯಾಕೋ ನಾವು ಕುಡಿದ್ ಮೈಯ ಕೈಯ ಹಿಡ್ಯಾಕತ್ತಾವ.
ಏನಪ್ಪಿ?
ಒಂದು ನರ ಸಡ್ಲಾಗ ಒಂದು ಒಗಿಬಾರ್ದ. ಅದು ಅದು ಎರಿಸಿ ಏನ್ ಕಾಲ್ ಕಾಲ್ ಮರ್ಲೆ ಹೊಡ್ಯಾಕ ಏನ್ ಕೇಳ್ಬಾರ್ದು ಕೇಳಿನಪ್ಪ ನಾ.
ಇನ್ನೊಂದ್ ಸ್ವಲ್ಪ ಎತ್ತ.
ಹ್ಞೂ ಹೋಗ ಅಲ್ಲಿಗೆ ಯಾಕ ಏನ್ ಬರ್ಗೆಟ್ಟು ಮರ ನೀಯರ ಪಕ್ಕಾ ಬರ್ಗೆಟ್ಟು ಬಸ್ನಿಂಗ್ ಅನ್ಬೇಕು ಇವಂಗ ನೋಡು. ಅವೇ ನರ ಸಡ್ಲಾಗ ಒಂದು ಒಂದು ಭರತನಾಟ್ಯರ ಇಲ್ಲ ಕೂಚಿಪುಡಿಯರ ಯಾವ್ದಾರ ಒಂದು ಒಗಿಬಾರ್ದೆ.
ಏನ್ ಮಾವ? ಬಾ ಮಾವ. ನರ ಇಟ್ಟ ಯಾಕೆ ಸಡ್ಲ ಆಗ್ಬೇಕ? ಕೊಡದದ ನಿಶಾನೆ ಎಳೆದಿರ್ಬೇಕ ನಿನಗ.
ಹೌದಾ?
ಬಾ ಬಾ.
ಅಡೆ ಹಂಗಾರೆ ಗೀಚ್.
ಕರಿತನ ಬಾರ ತರತನ ಕಾರ, ದುಂಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ದುಂಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಂಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌನಿ ಮುಸುಕ ಫೋನ ಹಚ್ಚಾಕಿ ನನ್ನ ಕಾಡಾಕ, ಮಾವ ಹಾಕಿ ನೀ ನಕ್ಕ ನಕ್ಕ ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದು ಲಬೋಕ ಗುಡದರ ಬದುಕ, ಹಿಡಿದು ಲಬೋಕ ಗುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಗಳಕ. ದುಂಡಿ ಮಾಡೋನು ಅಲ್ಲಿಯ ಟೂರ, ಜೀವನ ಮಾಡೋನು ಹೈಪೈಲಿ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲಿ ಜೋರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಸರಿ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟಪಟ್ಟಣ ನಿನ್ನ. ನಿಮ್ಮ ಅಪ್ಪ ನನ್ನ ಅಳಿಯ ತಾನ, ನಿಮ್ಮ ಅಪ್ಪ ನನ್ನ ಅಳಿಯ ತಾನ, ಉಣಿಯಾಗ ಹಾಕಾಕ ತರ್ತಾನ ಹಣ್ಣ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ, ದುಂಡಿ ಮಾಡೋನು ಅಲ್ಲಿಯ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ. ಲಲ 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 ಲಲ.
ಏನಾಯ್ತು ನನಗೆ ಬ್ಯಾನಿ ಬರ್ರಿ
ಎಲ್ಲೋ ಕೇಳಿದ ಕೋಗಿಲೆ ಸ್ವರ ಇಂದು ಕೇಳಿತು. ಇಷ್ಟು ದಿನ ಕೋಗಿಲೆ ಮೂಕಾಗಿತ್ತೇ.
ಮಾವ?
ಯಾ ಸೂಕ್ಷ್ಮ ಹುಡುಗ ಸಿಕ್ಕನ ತ್ಯಾಕ್ ಹೊಡಿತೀನಿ ಮೌನ್ ನೀನು? ಕಲ್ಲ ಮಿದು ಇರ್ತಾವ, ಹಂಗೆಲ್ಲ ಹೊಡಿಬಾರ್ದು, ಕಿಡ್ನಿ ಬಾ ಬರ್ತಾವು.
ಎಲ್ಲಿರ್ತದ ಕಿಡ್ನಿ?
ಇಲ್ಲಿ ಇರ್ತದ ಅದು.
ಹೋಗ್ ಮಾವ ಹೋಗ್, ಕೆಲಸ ಐತಂತ ಅಪ್ಪ ಒದರಾಕತ್ತಿದ್ದ, ಹೋಗು.
ಯಾರ
ನಮ್ಮ ಅಪ್ಪ ಮಾರಾಯ.
ಹಾ ಹೋಗ್ಲೇ, ನಿಮ್ಮ ಅಪ್ಪನ ಚಟ ಸುಮಾರದವ.
ಯಾಕೇನಾಯ್ತು?
ನಿಮ್ಮ ಅವ್ವ ಸತ್ತಾಗಿದ್ದವ ನಮ್ಮನೇನ ಮಾಡಾಕತ್ತಾನವ.
ಏನ್ ಮಾಡಿದ
ಹೆಂಗ್ಸ್ರ ನಡ ಗಂಡ್ಸ್ರ ನಂಗ್ಲ. ಏ ಏ ಏನ್ ತಿಳ್ಕೊಂಡ ನಾವು ನನ್ನ ಬಗ್ಗೆ? ಅಲ್ಲ, ನಿನ್ನ ಮದುವೆ ಮಾಡಿ ಕೊಟ್ಟಿದ್ರೆ ನನ್ನ ಸೀಸನ್ ಜೋರ್ ಹಾಕಿತ್ತು. ಅದು ಬಿಟ್ಟ ನಮ್ಮ ಮಂಗ್ಯಾರ ಮಗ ನಿನ್ನ ಮದುವೆ ಮಾಡೋದು ಕೊಟ್ಟು
ಮಾವ?
ಎಷ್ಟು ತ್ರಾಸ ಆಗಬಾರ್ದು ನನಗೆ ಅಂತಾರ ಹೇಳ.
ಅಂದ್ರೆ ಏನ್ ಮಾವ ನೀನು?
ಅವ ಏನ್ ತಿಳ್ಕೊಂಡ ನನಗೆ ಅದು ಗೊತ್ತಾಗಲ್ದಾಗೈತಿ. ಕೆಲವೊಮ್ಮೆ ನಾನು ನಿಷೇಧಾಗಿರ್ತಾನೆ, ಅತ್ತ ಮರ ಮಕ್ಕೊಂದಾಗಿತ್ತ ಮರೆಗೆ ಏನ್ ಮಾಡಿ ಹೋಗಿರ್ತಾನೋ ನನಗೆ ಗೊತ್ತಿಲ್ಲ. ಅದಕ್ಕಪ್ಪ ನಾನು ಈಗ ನೀರು ಹಾಕೊಂಡ್ ಕುಡಿಯಾಕತ್ತ ಅವನ ಸಂಬಂಧ. ಅಲ್ಲಿ ಮಕ್ಕೊಳಂಗಿಲ್ಲ ಅವೇನ, ಹೊಲ್ದಾಗ ಹೋಗಿ ಮಕ್ಕೊಂದಿರ್ತನು. ಅಕಸ್ಮಾತ್ ನಾನು ನೆನಪಾತಂದ್ರ ಅಲ್ಲೇ ಬಂದ್ಬಿಡ ನೀನು.
ಆಯ್ತು ಮಾವ, ಜಲ್ದಿ.
ಹ್ಞೂ ನಿಮ್ಮ ನಿಮ್ಮಪ್ಪ ನಿನಗೆ ಕಿರಾಣಿ ಅಂಗಡಿಗೆ ಹೋಗಿ ಅದು ಕರ್ರಿ ಬೆಲ್ಲ ಬಿಳಿ ಬ್ಯಾಳಿ ಮತ್ತು ನಾಳೆಗೆ ಹುಣ್ಣೆ ಐತತ್ತಲ್ಲ ಅವನ್ನೆಲ್ಲ ತೊಗೊಂಡು ಲಘು ಬಾ ಅಂತೇಳಿ ಹೋಗು ಹೋಗು ಎಮ್ಮಿ ಹಿಂಡ್ಬೇಕತ್ ನೀ, ಎಮ್ಮಿ ಎಮ್ಮಿ.
ಏನ್
ಮತ್ತ ಅದು ಮಮ್ಮ ದೀಡ್ ಕ್ವಾಟ್ರ್ ಮ್ಯಾಲ ಆಗೈತಿ, ಹಂಗೆ ಹೇಳ್ಬೇಕ್ರಿ. ಕುಡ್ಸಾರ ಕುಡ್ಸಾರ ದಾರಿ ಹಿಡ್ದ ಒಬ್ರ ಇಬ್ರ.
ಇರೋ ನೀವು ಒಬ್ಬದಿ.
ಹ್ಞೂ ಹೊಸ ಓ ಮಾವ ಅಂದ್ ಕಾವು ಏರ್ಸಿ ಕೈ ಬಿಡುವಂಕ ಅಂತಳಿಕೆ ಇವನು.
ಮಾವ ನಡಿ, ಬರ್ತೀನಿ ನಾನು.
ಇನ್ನ ಕಿಕ್ಕು ಕೊಡು ಒಂದು ಬೀರ್ ಕುಡಿಬೇಕು. ಆದ್ರೆ ಈ ಹುಡುಗ್ಯಾರ ಅಷ್ಟು ಡೇಂಜರ್ ಮತ್ತೆ ಯಾರು ಇರಂಗಿಲ್ಲ.
ಯಾಕೇನಾಯ್ತು?
ಏ ನಿನಗಲ್ಲಪ್ಪ, ಕೆಲವೊಂದು ಹುಡುಗಿಯರಿಗೆ ನೀನು ಸೂಕ್ಷ್ಮ ಗೃಹಲಕ್ಷ್ಮಿ ನೀನು, ನಿನಗ್ಯಾರು ಅಂದಾರ?
ಏನಾಯ್ತು?
ಹೋಲ್ ಬಿಡು, ನಿಮ್ಮ ಅಪ್ಪಗೆ ಭೇಟಿಯಾಗಿ ಬರ್ತಾನಂತ.
ಹ್ಮ್ ಯಾಕಪ್ಪಿ?
ನೀ ಸ್ವಲ್ಪ ಹುಷಾರಿ ರವಿ, ಕಾಲ್ಮನ ಬಾ ಸುಮಾರು ಬಂದವು.
ಹಾ, ಯಾಕೇನಾಯ್ತು?
ಹ್ಞೂ ಮುಳ್ಳು ಮೇಲೆ ಅರಿಬಿದ್ದು, ಅರಿಬಿ ಮೇಲೆ ಮುಳ್ಳು ಬಿದ್ರು ಮುಳ್ಳಿಗೆ ಕೆಟ್ಟ ಹೆಸರು. ಹಾ ಅದಕ್ಕೆ ಯಾವ ಯಾವ ಗಂಡಸರಿಗೆ ನೀ ಎತ್ತಾಗರ ಎತ್ತಾಗರ ಸೊನ್ನೆ ಮಾಡುದು, ಅವ್ರ ಕಟ್ಟ ಸಿಕ್ಕದ ಚಾನ್ಸ್ ಅಂತೇಳಿ ಕಡ್ಡ ಕಡಲ್ ಚಡ್ಡ ಚಡಲ್ ಅನ್ಸೋದು, ನಾ ನಿತ್ ಹೊಯ್ಕೊಳ್ದು ಯಾಕೆ ಹರ್ಕತ್ತಾಗೈತಿ ಪಾಟ್ನ ನಿನ್ ಕೆಲ್ಸ ಎಟ್ಟೈತಿ ಅಟ್ಟು ಮುಗಿಸ್ಕೊಂಡು.
ಹ್ಮ್ ನೀನೇ ಸೀದಾ ಹೋಗಪ್ಪಿ, ಅಡ್ಡ ದಾರಿ ತುಳ್ಯಾಕ ಹೋಗ್ಬೇಡ, ಮನಿ ನಡಿ, ಬರ್ತೀನ.
ಯಾರು ಸೀದಾ ಹೋದ್ನಂದ್ರ ನನಗೆ ಯಾವ್ಲೆ ಕುಡ್ಕಂತ ಊರಾಗ.
ಹಾ,
ನಾವು ಕರೆಕ್ಟಾಗಿ ಹೋಗ್ಬಾರ್ದು, ದಾರಿ ಇದ್ದದ್ರೊಳಗೆ ನಾವು ಹೋಗ್ಬಾರ್ದು, ನಾವು ದಾರಿ ಮಾಡ್ಕೊಂಡು ಹೋಗ್ಬೇಕು. ನಮ್ದು ರಾಜ್ಯ ಮಾರ್ಗ, ರಾಜ್ಯ ಮಾರ್ಗ.
ಯಾವ ಮಾರ್ಗ? ಆಯ್ತು ಹೋಗಿ ನಿಂದು.
ರಹಸ್ಯ ಗುಹೆ ನೋಡಿ ಏನ, ರಹಸ್ಯ ಗುಹೆ.
ಅದನ್ನ ನೋಡಿಲ್ಲ, ಅವ್ರ ತಂಗಿನ ನೋಡೀನಿ.
ಅವ್ರ ತಂಗಿನ ನೋಡಿ, ಹ್ಞೂ ನೀ ತಂಗಿನ ನೋಡಿ ನಾ ತಮ್ಮ ನೋಡ್ಕೊತ ಹೊಯ್ಕೋತ ಅಲ್ಲೇ. ಆಯ್ತು ಬಿಡು. ಮಸ್ತರ್ ಅದು ಮೊನ್ನೆ ಅದೊಂದು ಹಾಡು ಹೇಳಿದ್ದಲ್ಲ, ಹರಿ ಹೋತೋ ಗೆಳೆಯ ನನ್ನ ಪಾರಿವಾಳ, ಹರಿ ಹೋಯ್ತೋ ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡತಾಳ.
ಹಗರ ಹೋಗ್ ಮಾವ.
Hello excuse me, your hot box is five hundred rupees ದೇನು?
ಯಾಮಿ
ಐವತ್ತು ರೂಪಾಯಿ
ಯಾರೇ ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಖಾಲಿ ಐತೆ. ನಾನು ಯಾರ ಬರೋರು ಗೇಟ್ ಹಾಕದ್ರದು ಅಲ್ಲ, ಕುಡ್ಯಾಕ ರೊಕ್ಕ ಕಡಿಮೆ ಇದ್ದಾವ, ಏನಾರ ಹಾಟ್ ಬಾಕ್ಸ್ನಾಗ ಐವತ್ತು ರೂಪಾಯಿ ಇಟ್ಟಿದ್ದ
ಏ ಹೋಗ್ ಮಾವ, ಸುಳ ತಲೆ ತಿನ್ಬೇಡ ನಂದು.
ಇಲ್ಲ ಅಂದೆ. ಹೋಗ್ಲಿ ಬಿಡು, ಮತ್ತೇನು ಮಾಡಕ್ ಬರಂಗಿಲ್ಲ.
ಇಂಥ ಕುಡ್ಕನ್ ಕಟ್ಕೊಂಡು ನಾನ್ ಬಾಳೆ ಮಾಡ್ಬೇಕು.
ಅಯ್ಯೋ ಮಾಡ್ಬೇಕಮ್ಮ, ಚಲೋದಾರ ಮದುವೆ ಆದ್ರೆ ನಮ್ಮಂತಾರನ್ನ ಯಾರು ಮದುವೆ ಆಗೋರು? ಬಂದ್ಬಿಡು ಬಂದ್ಬಿಡು. ನಿಮ್ಮವ್ರು ಚಲೋ ಇದ್ದನ್ ಹುಡುಕ್ ಮದುವೆ ಆಗೋದಲ್ಲ ಹೆಂಗಸ್ತನ. ನಿಮ್ಮವ್ರು ಕುಡ್ಕ ಇರ್ಲಿ ಕೆಡಕ ಇರ್ಲಿ ಅವನು ಮದುವೆಯಾಗಿ ಸುಧಾರ್ಲೆ ಮಾಡ್ತಾರಲ್ಲ, ಅದಕ್ಕತ್ತಾರ ಹೆಂಗಸ್ತನ ಅಂತೇಳಿ.
ನೋಡ್ತೀನಿ ಹೋಗ್, ನೋಡ್ತೀನಿ ಹೋಗ್ ಮಾವ, ನೋಡ್ತೀನಿ ಮಾವ.
ಏನು ಆ ಏನ್ ಮಾಡ್ತಿ? ನಾ ನಿಷೇಧಾಗಿದ್ರು ಒಟ್ಟ ತೋರ್ಸುದಿಲ್ಲ ನಾ.
ಇಂಥ ಮಾವನ್ ಕಟ್ಕೊಂಡು ನಾನ್ ಜೀವನ ಮಾಡ್ಬೇಕು. ಹೋಗ್ ಮಾವ ಹೋಗು. ನೀನ್ ತಗೊಂಡು ಏನ್ ಮಾಡ್ಲಿ? ಅಲ್ಲ, ಮಗ್ಗಲ್ ಮನಿ ಮನಿಗ್ ಬಾ ಅಂತಂದಿದ್ದ, ಆದ್ರೆ ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗ್ಯಾನೋ ಯಾರಿಗ್ ಗೊತ್ತ್ರಿ ಅಂತೀನಿ. ಈ ಮಾವನ್ ಕಟ್ಕೊಂಡು ನಾನು, ಹ್ಞೂ ಯಪ್ಪ ಅವನ ಕಟ್ಕೋತೀನಿ, ಇವನ್ ಕಟ್ಕೊಂಡು ನಾನೇನ್ ಮಾಡ್ಲಿ? ನನ್ ಲವರೇ ಬೇರೆ.